ಮಣ್ಣಿನ ಮಡಿಕೆಯಾಗಿ ನಂಬಿಕೆ ಎಂಬುದು ಅಷ್ಟು ಭದ್ರವಾಗಿ ಇಟ್ಟುಕೊಳ್ಬೇಕು. ಸ್ವಲ್ಪ ಕೈ ಸ್ಲಿಪ್ ಆಯಿತು, ಒಡೆದು ಹೋಯ್ತು. ಇದೆಲ್ಲ ನೀವು ತಿಳಿದುಕೊಳ್ಬೇಕಾದ ವಿಚಾರ. ಇಲ್ಲಿ ಎಂಥದ್ದು ಪ್ರವಚನ ಮಾಡೋದಲ್ಲ ಇದು, ಇಲ್ಲಿ ಜ್ಞಾನೋಪದೇಶ ಅಲ್ಲ ಇದು, ಗೊತ್ತಾಯ್ತಾ? ಇಲ್ಲಿ ಜ್ಞಾನೋಪದೇಶವಲ್ಲ, ಪ್ರವಚನ ಮಾಡುವುದಲ್ಲ, ಒಬ್ಬರಿಗೆ ಬುದ್ಧಿವಾದ ಹೇಳುವುದಲ್ಲ, ಏನೂ ಅಲ್ಲ ಇದು. ಆದರೆ ಇದು ಎಂಥದ್ದು? ಇದು ಗುರುವಾಣಿ ಅಂತ ಹೇಳುದು. ಗುರುವಾಣಿ ಗುರುಗಳ ಮಾತು. ಈ ಮಾತನ್ನು ನೀವು ಹೇಗೆ ತಗೊಳ್ತೀರಿ ಅದಕ್ಕೆ ನೀವು ಕೊಟ್ಟ ಹೆಸರು ಏನು? ಈ ಪ್ರವಚನ, ಜ್ಞಾನೋಪದೇಶ, ಉಪದೇಶ, ಹಾಗೆ ಹೇಳಿದ್ರು, ಹೀಗೆ ಹೇಳಿದ್ರು. ನಾವೊಂದು ಆಡು ಭಾಷೆಯಲ್ಲಿ ಹೇಳುದು, ಅರ್ಥ ಆಯ್ತಲ್ಲ? ಕೇವಲ ಒಂದು ಮಾತು. ಈ ಮಾತಿನ ಒಳಗಿನ ಅರ್ಥ ಏನು ಅಂತೇಳಿ ನೀವು ತಿಳಿದ್ರೆ ಇದಕ್ಕೆ ಏನು ಹೆಸರು ಅಂತೇಳಿ ನಿಮಗೆ ಅರ್ಥ ಆಗ್ತದೆ. ಧ್ಯಾನ ಮಾಡಿ, ಯೋಗ ಮಾಡಿ, ಆ ಕಡೆದು ಮಾಡಿ, ಈ ಕಡೆದು ಮಾಡಿ, ಅದೆಲ್ಲ ಯಾವುದೂ ಹೇಳುವುದಿಲ್ಲ. ನೀನು ಹೇಗಿದ್ದೀಯ ಹಾಗೆ ಇದ್ದು ಬಿಡು, ಸಂತೋಷವಾಗಿರು, ಖುಷಿ ಖುಷಿಯಲ್ಲಿರು. ನಿನಗೆ ಭಗವಂತ ಎಲ್ಲ ಕೊಟ್ಟಾಗಿದೆ. ನೀನು ಧ್ಯಾನ ಮಾಡಬೇಕು ಅಂತಿದ್ರೆ ನಿನಗೆ ಅರಿವಿಲ್ಲದೆ ಧ್ಯಾನ ಮಾಡ್ತೀನಿ. ಹಾ, ಬಲವಂತವಾಗಿ ಯಾವುದು ಮಾಡ್ಲಿಕ್ಕೆ ಹೋಗಬೇಡ, ಯಾವುದು ಸಿಗುವುದಿಲ್ಲ ಬಲವಂತವಾಗಿ ಹೋದರೆ, ಖಂಡಿತ ಸಿಗುವುದಿಲ್ಲ ಬಲವಂತವಾಗಿ ಹೋದ್ರೆ. ನಿಮ್ಮ ನಿಮ್ಮ ವಿಧಿಯಲ್ಲಿದ್ದರೆ ಮಾತ್ರ ಸಾಧ್ಯ ಅಂತೇಳು. ಇಲ್ಲಿದ್ದ ಧ್ಯಾನ ಎಲ್ಲ ಹೀಗೆ ಒತ್ತಡದ ಹೊತ್ತಿಗೆ ಎಲ್ಲ ವಿಚಾರಗಳು ಸಿಗುವುದು. ಹೊತ್ತೊತ್ತಿಗೆ ಸಿಕ್ಕಿದ್ರಲ್ಲಿ ಬೆಲೆ ಇಲ್ಲ. ಹೊತ್ತೊತ್ತಿಗೆ ಸಿಕ್ಕಿದ್ರೆ ನಿಮಗೆ ಅದರದ್ದು ಬೆಲೆ ಗೊತ್ತಾಗುದಿಲ್ಲ ಅಂತ ಹೇಳುದು. ಹಸಿವೆ ಆಗಿ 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 ನಿನ್ನೆದ ಅನ್ನ ಮೊನ್ನೆದ ಅನ್ನ ಸಿಕ್ಕಿದ್ರು ಆಗ್ತದೆ, ಎಲ್ಲಿಯೂ ಸಿಗುದಿಲ್ಲ ಅಂತ ಹೇಳುವ ಅಲ್ವಾ? ಆ ರೀತಿ ಹಸಿವೆ ಆಗಿ ಏನು ಸಿಗದೆ ಇಲ್ಲಿ ಬಂದವರಿಗೆ ಸಿಗ್ತದೆ ಊಟ ಅಂತ ಹೇಳುದು. ಹೊಟ್ಟೆ ತುಂಬಿದವರಿಗೆಲ್ಲ ಇದೆಲ್ಲ ಆಗುವ ವಿಷಯ ಅಲ್ಲ ಅಂತ ಹೇಳುದು. ಹೊಟ್ಟೆ ತುಂಬಿದವರಿಗೆ ಇಲ್ಲಿಗೆಲ್ಲ ಬರೋದು ವ್ಯರ್ಥ ಅಂತ ಹೇಳುದು. ಹಸಿವೆ ಆಗ್ಬೇಕು ಒಳ್ಳೆ. ಹಸಿವೆ ಇದ್ದವರಿಗೆ ಏನೋ ಒಂದು ಊಟ ಸಿಗ್ತದೆ. ಆ ಊಟ ಏನು ಮಾಡ್ತದೆ ಅಂತೇಳಿ ಊಟ ಮಾಡಿದ ನಂತರ ಗೊತ್ತಾಗ್ತದೆ. ಇಷ್ಟೇ ಹೇಳುದು. ಇಷ್ಟು ದೂರ ಬಂದದಕ್ಕೆ ಹೇಳು, ಇಷ್ಟೊತ್ತು ಇದ್ದದಕ್ಕೆ ಹೇಳು. ನಾಳೆ ನೀವು ಬರ್ತೀರಾ ನಾನು ಬರ್ತೇನೆ ಅಂತ ಗೊತ್ತಿಲ್ಲ, ನೀವು ಇರ್ತೀರಾ ನಾನು ಇರ್ತೇನೆ ಅಂತ ಗೊತ್ತಿಲ್ಲ. ಇವತ್ತು ಸತ್ಯ ಅಲ್ವಾ, ಅನುಭವಿಸ್ತಾ ಇದ್ದೇವಲ್ಲ, ಹಾ ಹೇಳಿಬಿಡು ಸತ್ಯವನ್ನು, ಮುಗೀತಾಯ್ತು. ಸತ್ಯವನ್ನು ಹೇಳಿ ಅವತ್ತೆ ಸತ್ತು ಹೋಗಿಬಿಡು. ಸುಳ್ಳನ್ನು ಹೇಳಿ ನೂರಾರು ವರ್ಷ ಬದುಕುವುದಕ್ಕೆ, ಸಾವಿರಾರು ವರ್ಷ ಬದುಕುವುದಕ್ಕೆ, ಸತ್ಯವನ್ನು ಹೇಳಿ ಒಂದು ದಿನದಲ್ಲಿ ಸತ್ತು ಹೋದರೆ ಉಂಟಲ್ಲ, ಅವನಷ್ಟು ದೊಡ್ಡ ಒಂದು ಪರಮಶ್ರೇಷ್ಠ ಜ್ಞಾನಿ, ಒಂದು ಮಹಾಪುರುಷ, ಪರಮಹಂಸ ಇನ್ನೊಬ್ಬ ಇಲ್ಲ. ಹ್ಮ್ ಆತ್ಮ ತೃಪ್ತಿ ಇರ್ತದೆ. ಭಗವಂತನೇ ಸರೆಂಡರ್ ಆಗ್ತಾನೆ ಅಲ್ಲಿ, ಆ ಶಕ್ತಿಯ ಸರೆಂಡರ್ ಆಗ್ತದೆ ಅಲ್ಲಿ. ಇಷ್ಟೇ ವಿಷಯ, ವೆರಿ ಸಿಂಪಲ್. ಈ ಸತ್ಯವನ್ನು ಹೇಳುವುದಿಲ್ಲ. ನೀವು ಎಂಥದಕ್ಕೆ ಇದೆಲ್ಲ ಮಾಡ್ತೀರಿಯಪ್ಪ? ಹ, ಇಷ್ಟು ಸುಲಭವಾಗಿ ಉಂಟು, ಇದನ್ನು ಮಾಡ್ಲಿಕ್ಕೆ ಆಗುದಿಲ್ಲ? ಹ, ಆಗುದಿಲ್ಲ. ಅದೇ ಸತ್ಯ. ಅಷ್ಟು ಸ್ಟ್ರಾಂಗ್ ಆಗಿರ್ಬೇಕು ಒಳಗೆ, ಅಷ್ಟು ಜನ್ಮ ಜನ್ಮದ ಅನುಗ್ರಹ ಇರ್ಬೇಕು ಅದಕ್ಕೆ. ಆ ಅನುಗ್ರಹ ಎಲ್ಲ ನಿಮ್ಮದಾಗ್ಲಿ ಅಂತ ಹೇಳೋದು. ಇದೆಲ್ಲ ಎಲ್ಲಿ ಹೋಗಿ ಸೇರ್ತದೆ ಮಾತಾಡೋ ಮಾತುಗಳೆಲ್ಲ? ಈ ಮಾತಾಡೋ ಮಾತುಗಳೆಲ್ಲ ಎಲ್ಲಿ ಹೋಗಿ ಸೇರ್ತದೆ?
ಪ್ರಕೃತಿ.
ಹ
ಅಂತರಾತ್ಮಕ್ಕೆ, ಆತ್ಮಕ್ಕೆ.
ಹಾ, ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಹೋಗಿ ಸೇರೋದು ಇಲ್ಲಿ ಮಾತಾಡುವ ಮಾತುಗಳೆಲ್ಲ, ಇಲ್ಲಿ ಹೇಳುವ ವಿಚಾರಗಳೆಲ್ಲ ನಿಮ್ಮ ನಿಮ್ಮ ಅಂತರಾತ್ಮಕ್ಕೆ ಹೋಗಿ ಸೇರುವಂತ ವಿಷಯ ಇಲ್ಲಿ ಹೇಳುವ ವಿಚಾರಗಳೆಲ್ಲ. ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಇದು ಮುಂದಿನ ಜನ್ಮಕ್ಕೆ ಈ ಆತ್ಮ ಹೋಗುವಾಗ, ಈ ಜನ್ಮಕ್ಕೆ ಬರುವಾಗೆಲ್ಲ ಪಡ್ಕೊಂಡು ಬಂದ ಆಗಿದೆ, ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ಇದನ್ನು ಫಿಕ್ಸ್ ಆಗಿದೆ ಇದು. ಆಗ ಫಿಕ್ಸ್ ಆದ್ರೂ ಅಲ್ಲಿ ಒಂದು ಆಪ್ಷನ್ ಉಂಟು. ಗೊತ್ತಾಗ್ತಾ ಹೇಳುದು? ದೇವರು ಹೇಳ್ತಾರೆ, ನೀನು ಹತ್ತು ವರ್ಷ ಅನುಭವಿಸಲೇಬೇಕು ಅಂತೇಳಿ ಒಂದು ಶಿಕ್ಷೆಯನ್ನು. ಗುರು ಹೇಳ್ತಾನೆ, ಹತ್ತು ವರ್ಷ ಅನುಭವಿಸಿದರೆ ಒಂದು ವರ್ಷದಲ್ಲಿ ಕ್ಲಿಯರ್ ಮಾಡಿಕೊಡ್ತೇನೆ ಅಂತೇಳಿ. ಇಷ್ಟೇ ವಿಷಯ. ಈ ಒಂದು ವರ್ಷವೇ ನಮಗೆ ಭಾರ ಆಗ್ತದೆ. ಆಗ ಹತ್ತು ವರ್ಷ ಅನುಭವಿಸ್ಲಿಕ್ಕೆ ಹೇಗಿರುವುದು? ಹ, ಆಗ ಜನ್ಮ ಜನ್ಮದ ವಿಷಯವನ್ನು ಒಳ್ಳೆ ಒಳ್ಳೆ ರೀತಿಯಲ್ಲಿ, ಸುಲಭದ ರೀತಿಯಲ್ಲಿ ಹೇಳ್ತಾರೆ ಅವ್ರು. ಯಾಕೆ ಹೇಳ್ತಾರೆ ಗೊತ್ತುಂಟು? ಅವ್ರಿಗೆ ಗೊತ್ತುಂಟು ಇದು ನಿಲ್ಲುವುದಿಲ್ಲ ಇಲ್ಲಿ ಅಂತೇಳಿ. ಯಾವುದು ಈ ಆತ್ಮ ಇಲ್ಲೇ ನಿಲ್ಲುವುದಿಲ್ಲ, ಇದು ಮುಂದೆ ಹೋಗ್ತದೆ ಅಂತ ಗೊತ್ತುಂಟು ಅವರಿಗೆ. ನೀವು ನೆನೆಸ್ತೀರಿ ನಾನು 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 ಅಂತ, ಅವ್ರು ನೆನೆಸ್ತಾರೆ ನೀನಲ್ಲಪ್ಪ, ನೀನು ಇನ್ನೊಂದು ರೂಪವಾಗಿ ಬರ್ತಿ, ಆಗ ನೋಡು ಇದರ ಬೆಲೆ ಏನು ಅಂತೇಳಿ. ಆಗ ನಿಮಗೆ ಗೊತ್ತಾಗುದಿಲ್ಲ. ಆಗ ನಿಮಗೆ ಗೊತ್ತಾದ್ರೆ ಉಂಟು, ನಿನಗೆ ಅರಿವಿಲ್ಲದ ಬಂದಾಗೆ ಬಂದು ಬಿಡ್ತೀವಿ, ನೀವೇ ಸರ್ವಸ್ವ, ನೀವೇ ಅಲ್ಲ ಅಂತ, ನನಗೆ ಏನು ಬೇಡ ಅಂತೇಳಿ. ಅದಾಗಿ ಬರ್ಲಿಕ್ಕೆ ಏನು ಕಾರಣ? ನಾವು ಕರೆದೇವ ಬನ್ನಿ ಅಂತೇಳಿ, ಏ ಬಾಪ ಅಂತೇಳಿ. ಒಂದು ಜನ್ಮದ ವಿಚಾರ, ಅದು ಒಂದು ಜನ್ಮದ ಸಾಲ, ಅದು ಮುಗಿಸ್ಲೇಬೇಕು ಅಂತ ಹೇಳೋದು, ಬೇರೆ ದಾರಿ ಇಲ್ಲ. ಅಲ್ಲಿ ಇದೇ ರೀತಿ ಒಂದು ಜನ್ಮದಲ್ಲಿ ಮಾತಾಡಿದೆ, ಮಾತಾಡಿ ಒಂದು ಏನೋ ಒಂದು ಮಾತುಕತೆ ಆಗಿ ಅದರಲ್ಲಿ ರಿಜಿಸ್ಟರ್ ಆಗಿದೆ. ಅದರ ಟೈಮ್, ಆ ಒಳಗಿನ ಆತ್ಮ ಆ ಸಮಯಕ್ಕಾಗೂ ಅದು ಹೊರಗೆ ಬಂದು ಅದರ ಕೆಲಸ ಮಾಡಿ ಮಾಡ್ತದೆ. ಹ್ಮ್ ಇದನ್ನು ಹೇಗೆ ಬರುದು? ಹೇಗೆ ಬರ್ಲಿಕ್ಕೆ ಸಾಧ್ಯ? ನೀವೆಲ್ಲ ಯಾಕೆ ಬರ್ಲಿಕ್ಕೆ ಸಾಧ್ಯ ಅಂತ ಯೂಟ್ಯೂಬ್ ನೋಡಿ ಬಂದದ ಅಲ್ಲ, ಕಾರಣ ಹಾ
ಅಂದ್ರೆ ಅಲ್ಲಿಗೊಂದು ಸಮಯ ಅಂತ ಇತ್ತಲ್ಲ, ಆ ಸಮಯ ಇವತ್ತು ಬಂದಿದೆ ನಮಗೆ. ಇಲ್ಲಿ ನಾವಿಲ್ಲಿ ಬರ್ಬೇಕು, ನೋಡ್ಬೇಕು ಅನ್ನೋದು.
ಅಲ್ವಾ? ಕಾರಣ ಒಂದು ಯೂಟ್ಯೂಬ್ ಅಂತೇಳಿ, ಅದಲ್ಲವಲ್ಲ ಅಂತ ಹೇಳುದು.
ಹ್ಮ್.
ಯಾಕೆಂದ್ರೆ ನಾವು ಎಲ್ಲರಾಗಿ ಮಾತಾಡೋದೇ ಇಲ್ಲ. ಎಲ್ಲರಾಗಿ ಆಕರ್ಷಣೀಯವಾಗಿ, ಕ್ರಮಬದ್ಧವಾಗಿ, ಪ್ರಾಸಬದ್ಧವಾಗಿ ಅದು ಇದೇ ರೀತಿ ಹೀಗೆ ಎಲ್ಲ ಮಾತಾಡುವ ವಿಷಯ ನಮ್ಮಲ್ಲಿ ಇಲ್ಲ. ನಾವೊಂದು ಯಾವ ಸ್ಥಿತಿಯಲ್ಲಿ ಉಂಟು ಆ ಸ್ಥಿತಿಯಲ್ಲೇ ಮಾತಾಡುವರು. ಈ ಮಾತಾಡುವ ವಿಷಯ ಇಷ್ಟು ಭಕ್ತರಿಗೆ ಸಿಗ್ತದೆ, ಇಷ್ಟು ಭಕ್ತರ ಒಳಗೆ ಹೋಗ್ತದೆ ಅಂತ ಹೇಳಿದ್ರೆ ಇದು ಯಾವ್ದು ಮಾಡುದು? ಹ, ಇದು ಯಾವ್ದು ಮಾಡುದು? ಯಾವ್ದು? ಹಾ, ಕಾಲ ಮಾಡುದು ಎಲ್ಲ ವಿಚಾರ. ಎಲ್ಲರನ್ನು ಸೇರಿಸುವುದು ಕಾಲವೇ, ಎಲ್ಲರನ್ನು ದೂರ ಮಾಡುದು ಕಾಲವೇ. ಇಲ್ಲಿ ದುಃಖ ಪಡ್ಲಿಕ್ಕಿಲ್ಲ, ಸಂತೋಷ ಪಡ್ಲಿಕ್ಕಿಲ್ಲ. ಈ ಸಮಯದಲ್ಲಿ ಕಾಲ ನಮ್ಮನ್ನು ಒಂದು ಮಾಡಿದೆ. ಆ ಕಾಲ ಏನನ್ನು ಮಾತಾಡಿಸ್ತದೆ, ಮಾತಾಡ್ತಾ ಉಂಟು. ಇಷ್ಟೇ ಹೇಳುದು. ನಾಳೆ ನಿಮ್ಮನ್ನು ದೂರ ಮಾಡಿದ್ರು ನೀವು ಬರದಿದ್ರು ಇಲ್ಲಿ ಚಿಂತೆ ಇಲ್ಲ. ಅದು ಕಾಲಕ್ಕೆ ಬಿಟ್ಟ ವಿಚಾರ, ನನಗೆ ಬಿಟ್ಟ ವಿಚಾರ ಅಲ್ಲ. ಆದರೆ ಈ ಕಾಲ ನಮ್ಮನ್ನು ಸೇರಿಸಿದೆ, ಇದು ಒಳ್ಳೆಯ ಕಾಲ ಅಂತ ಹೇಳುದು, ಒಳ್ಳೆಯ ಸಮಯ ಅಂತ ಹೇಳುದು. ಈ ಕ್ಷಣ ಎಂಬುದು ಸತ್ಯದ ಸಮಯ ಅಂತ ಹೇಳುದು. ಈ ಸತ್ಯ ಇದ್ದ ಕಾರಣ ಇಲ್ಲಿ ಕೂತು ಮಾತಾಡುದು ಅಂತ ಹೇಳುದು. ಇಲ್ಲದೆ ಈ ರೀತಿ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುದು. ಆ ಇದೆಲ್ಲ ತಿಳಿಬೇಕು ಒಂದು ಗುರುಗಳ ಹತ್ರ ಬಂದ್ರೆ. ಯಾಕೆ ನಿದ್ದೆ ಕೆಡುದು, ಹ? ಯಾಕೆ ಬೈತಾರೆ, ಯಾಕೆ ಕಾಯಿಸ್ತಾರೆ, ಇದರ ಹಿಂದೆ ಏನುಂಟು, ಇದನ್ನೆಲ್ಲ ತಿಳಿದ್ರೆ ಗುರು ಅಂದ್ರೆ ಏನು, ಗುರುವಿನ ಮಹತ್ವ ಅಂದ್ರೆ ಏನು, ನಾವು ಎಲ್ಲಿಗೆ ಹೋಗಿದ್ದೇವೆ, ಯಾರನ್ನು ನೋಡಿದ್ದೇವೆ ಅಂತೇಳಿ ಸ್ವಲ್ಪ ನಿಮ್ಮ ಒಳಗೆ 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 ಅರಿವಾಗುದು. ಅದು ನಿಮ್ಮ ಒಳಗೆ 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 ಅದು ಬೇರು ಬಿಡುವಾಗ ಮೇಲ್ಮುಖವಾಗಿ ಜ್ಞಾನ ಉದಯ ಆಗ್ತಾ ಹೋಗ್ತದೆ. ಒಂದು ಬೀಜ ಹಾಕಿದ್ರೆ ಕೆಳಗೆ ಬೇರು ಬಿಡಬೇಕಲ್ಲ, ಅದು ಮೇಲೆ ಸಸಿ ಆಗ್ಬೇಕಾದ್ರೆ ಹ ಬೇರು ಬಿಡದೆ ಆಗ್ತದೆ ಆಗ್ತದಲ್ಲ. ಹ? ಮಣ್ಣಿಂದ ಮೇಲೆ ಬರ್ಬೇಕಾದ್ರೆ ಮಣ್ಣಿನ ಒಳಗೆ ಸ್ವಲ್ಪ ಹೋಗ್ಬೇಕಲ್ಲ. ಹಾಗೆ ನಿಮ್ಮಿಂದ ವಿಷಯ ಹೊರಗೆ ಬರಬೇಕು ಅಂತ ಆದ್ರೆ ನಿಮ್ಮ ಒಳಗೆ ಹೋದ್ರೆ ಮಾತ್ರ ಸಾಧ್ಯ. ನಿಮ್ಮ ಒಳಗೆ ಎಷ್ಟು ಇಳೀತದೆ ಅಷ್ಟರ ಮಟ್ಟಿಗೆ ಅದು ಹೊರಗೆ ಬರ್ತಾನೆ ಇರ್ತದೆ, ಎತ್ತರವಾಗಿ ಬೆಳೀತಾನೆ ಇರ್ತದೆ. ಆಗ ಒಬ್ಬನಿಗೆ ಹೇಳಿ ನಿಲ್ಲಿಸಬಹುದು, ಒಬ್ಬನಿಗೆ ಹೇಳಿ ಹೇಳಿ ಅರ್ಥ ಆಗ್ಲಿಲ್ಲ, ಇನ್ನೊಬ್ಬನಿಗೆ ಹೇಳಿ ಹೇಳಿ ಅರ್ಥ ಆಗ್ಲಿಲ್ಲ, ಇನ್ನೊಬ್ಬನಿಗೆ ಹೇಳಿ ಹೇಳಿ ಅರ್ಥ ಆಗ್ಲಿಲ್ಲ, ಕೋಟ್ಯಾಂತರ ಭಕ್ತರುಗಳಿಗೆ ಹೇಳಿ ಅರ್ಥ ಆಗ್ಲಿಲ್ಲ. ಆದ್ರೂ ಹೇಳ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ ಅಂತ ಹೇಳಿ ಯಾಕೆ ಗೊತ್ತುಂಟ? ಒಬ್ಬ ಇದ್ದಾನೆ ಅಂತ ಹೇಳಿ. ಒಬ್ಬ ಇದ್ದಾನೆ ಇದನ್ನು ರಿಸೀವ್ ಮಾಡುವ. ಈ ಪ್ರಪಂಚದಲ್ಲಿ ಎಲ್ಲೋ ಒಂದು ಕಡೆ ಒಬ್ಬ ಇದ್ದಾನೆ, ಅವ ಇದನ್ನು ರಿಸೀವ್ ಮಾಡಿಯೇ ಮಾಡ್ತಾನೆ ಎಂಬ ಸತ್ಯ ಅವರಿಗೆ ಗೊತ್ತಿರ್ತದೆ. ಈ ಮಾತು ವ್ಯರ್ಥ ಆಗುದಿಲ್ಲ ಅಂತ ಹೇಳಿ. ಆದ ಕಾರಣ ಹೇಳ್ತಾನೇ ಇರ್ತಾರೆ, ಹೇಳ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾರೆ, ಹೇಳಿದ್ದನ್ನೇ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಹಾ, ಯೋಗಿರಾಮ್ ಸುರತ್ ಕುಮಾರ್ ಅಂತೇಳಿ ಮಹಾಜ್ಞಾನಿ ಇದ್ರು ಒಬ್ಬರು. ಓ ಅಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ, ಅಲ್ಲಿ ಫೋಟೋದಲ್ಲಿ ಒಂದು ಭೈರವರೊಟ್ಟಿಗೆ ಅಜ್ಜ ಅವರು. ಹಾ, ಅವ್ರ ಹತ್ರ ಬಂದು ಒಬ್ರು ಕೇಳ್ತಾರೆ, ಏನೋ ಒಂದು ಜ್ಞಾನದ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳ್ತಾರೆ, ಇದೆಲ್ಲ ಹೇಳಿದ ವಿಚಾರ, ಶಂಕರಾಚಾರ್ಯರು ಹೇಳಿದ್ದಾರೆ, ಮಧ್ವಾಚಾರ್ಯರು ಹೇಳಿದ್ದಾರೆ, ರಾಮಾನುಜಾಚಾರ್ಯ ಹೇಳಿದ್ದಾರೆ, ಎಲ್ಲ ಮಹಾಮಹಾಜ್ಞಾನಿಗಳು ಈ ವಿಚಾರವನ್ನೆಲ್ಲ ಹೇಳಿದ್ದಾರೆ, ಅದನ್ನೇ ನೀವು ಹೇಳ್ತಾ ಇದ್ದೀರಲ್ಲ ಅಂತ. ಆಗ ಅವ್ರು ಹೇಳ್ತಾರೆ, ನೀವು ಒಂದನೇ ಕ್ಲಾಸಿಗೆ ಬಂದು ಪಾಸ್ ಆಗದ ಒಂದನೇ ಕ್ಲಾಸ್ನಲ್ಲಿಯೇ ನೀವು ಕಾಲ ಕಳೆದರೆ ಒಂದನೇ ಕ್ಲಾಸ್ನ ಪಾಠವೇ ಮಾಡ್ಲಿಕ್ಕೆ ಸಾಧ್ಯ? ನಿಮ್ಗೆ ಎರಡನೇ ಕ್ಲಾಸ್ನ ಪಾಠ ಮಾಡ್ಲಿಕ್ಕೆ ಆಗುದಿಲ್ಲ. ನೀವು ಎರಡನೇ ಕ್ಲಾಸಿಗೆ ಹೋಗ್ಲಿಲ್ಲ, ನಾನು ಹೇಗೆ ಎರಡನೇ ಕ್ಲಾಸ್ನ ಪಾಠ ಮಾಡೋದು ನಿಮಗೆ? ನೀವು ಇದ್ದದ್ದು ಒಂದನೇ ಕ್ಲಾಸ್ನಲ್ಲಿ ಅಲ್ವಾ? ನೀವು ಅದನ್ನು ದಾಟ್ಲೇ ಇಲ್ಲ, ನೀವು ಇನ್ನೂ ಅಲ್ಲೇ ಇದ್ದೀರಿ. ಆಗ ಶಂಕರಾಚಾರ್ಯ ಅಂತವರು ಸಾವಿರ ಜನ ಶಂಕರಾಚಾರ್ಯ ಬರ್ಬೇಕಾಗ್ತದೆ, ಅದನ್ನು ತಿದ್ದಲಿಕ್ಕೆ ಬೇಕಾಗಿ, ಹೇಳಲಿಕ್ಕೆ ಬೇಕಾಗಿ, ರಿಪೀಟ್ ಮಾಡಲಿಕ್ಕೆ ಬೇಕಾಗಿ ಹ ಅಂತ ಹೇಳುವಾಗ ಆ ಜ್ಞಾನದ ಎಂತ ವಾದ ವಿವಾದ ಮಾಡಲಿಕ್ಕೆ ಬಂದವನಿಗೆ ಜ್ಞಾನ ಅರಿವಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಹೋಗ್ತಾನೆ. ಹ ಹಾಗೆ ನಾವು ಯಾವ ಸ್ಥಿತಿಯಲ್ಲಿ ಇದ್ದೇವೆ ಅದನ್ನು ನಾವು ತಿಳಿಬೇಕು. ಅರ್ಥ ಆಗ್ತಾ ಹೇಳುದು? ಅದೆಲ್ಲ ವಿಚಾರಗಳು ನಿಮ್ಮ ನಿಮ್ಮ ಒಳಗಿರೋದು ಅಂತ ಹೇಳುದು. ಪ್ರತಿಯೊಂದು ವಿಚಾರಗಳು ನಿಮ್ಮ ನಿಮ್ಮ ಒಳಗಿರೋದು. ಒಂದು ಗುರುವಿನ ಮಾತನ್ನು ಕೇಳುವಾಗ ಆ ಶಿಷ್ಯ ಹೇಗೆ ಇದ್ದಾನೆ, ಯಾವ ರೀತಿಯಲ್ಲಿ ಕೇಳ್ತಾನೆ, ಎಷ್ಟು ಅಂತರಾತ್ಮದ ಒಳಗೆ ಇಳಿಸಿದ್ದಾನೆ ಅಂತೇಳಿ ಒಂದು ಗುರುವಿನ ನೋಟದಲ್ಲೇ ಗುರುದೇವರು ಕಂಡುಹಿಡಿತಾರೆ. ಓ, ಇವನಿಗೆ ಇಷ್ಟು ಒಳಗೆ ಹೋಗಿದೆ, ಇವನಿಗೆ ಇಷ್ಟು ಒಳಗೆ ಹೋಗಿದೆ, ಇವನಿಗೆ ಇಷ್ಟು ಒಳಗೆ ಹೋಗಿದೆ, ಇವನಿಗೆ ಇಷ್ಟು ಒಳಗೆ ಆಗಿದೆ, ಇವನಿಗೆ ಇಷ್ಟು ಒಳಗೆ ಹೋಗಿದೆ, ಇವನಿಗೆ ಇಷ್ಟು ಒಳಗೆ ಹೋಗಿದೆ. ಒಂದು ಹಂತ ಎಲ್ಲ ನೋಡಿ ಜಡ್ಜ್ಮೆಂಟ್ ಮಾಡಿರ್ತಾರೆ. ಹಾ, ಎಲ್ಲರನ್ನು ಕಳಿಸ್ತಾರೆ, ಸರಿಯಪ್ಪ ನಿಮ್ಮ ನಿಮ್ಮ ಸ್ಥಳಕ್ಕೆ ಹೋಗಿ ಅಂತೇಳಿ. ಬರುವಾಗ ಸಹ ನೋಡ್ತಾರೆ, ಇಷ್ಟು ಕೊಟ್ಟಿದ್ದೇನೆ, ಇಷ್ಟು ಇಟ್ಟಿದ್ದಾರೆ ಇವರು, ಯಾಕೆ ಇಷ್ಟು ಆಯ್ತು ಈಗ? ಅರ್ಥ ಆಗ್ತದೆ? ಕೊಡುವಾಗ ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ ಅಂತ ಇಟ್ಟುಕೋ, ವಾಪಸ್ ಬರುವಾಗ ಜೀರೋ ಆದ್ರೆ ಏನ್ ಮಾಡುದು? ವಾಪಸ್ ಬರುವಾಗ ಒಂದು ರೂಪಾಯಿ ಆದ್ರೆ ಏನ್ ಮಾಡುದು? ವಾಪಸ್ ಬರುವಾಗ ಹತ್ತು ರೂಪಾಯಿ ಬಂದ್ರೆ ಏನ್ ಮಾಡುದು? ಹ ಆ ನೂರು ರೂಪಾಯಿ ಕೊಟ್ಟದನ್ನು ನೂರು ಒಂದು ರೂಪಾಯಿ ಮಾಡಿ ಬಂದ್ರೆ ಖುಷಿ ಆಗ್ತದೆ, ಓ ಪರವಾಗಿಲ್ಲ ಅಂತೇಳಿ, ಸ್ವಲ್ಪ ಹತ್ತಿರ ಬಾಪ ಅಂತ ಹೇಳ್ತಾರೆ. ನೂರು ರೂಪಾಯಿ ಕೊಟ್ಟದನ್ನು ಒಂದು ಹತ್ತು ರೂಪಾಯಿ ಮಾಡಿ ಬಂದ್ರೆ ಹೇಳ್ತಾರೆ, ಸ್ವಲ್ಪ ಅಲ್ಲಿ ನಿಂತುಕೋ, ಸಮಯ ಬರಲಿಲ್ಲ ಅಂತೇಳಿ. ಇಷ್ಟೇ ವಿಷಯ. ಹ ಅದೆಲ್ಲಿ ಹೋಗುದಿಲ್ಲ. ನೀವು ಕೊಟ್ಟದ್ದು ಖರ್ಚು ಮಾಡಿದ್ರು ಕೂಡ ಅದು ಪ್ರಕೃತಿ ಮೂಲಕ ಇನ್ನೊಬ್ಬರಿಗೆ ಹೋಗಿ ಸೇರ್ತದೆ. ಇರುವುದು ಒಂದೇ ವಿಷಯ, ಇರುವುದು ಒಂದೇ ವಜ್ರ, ಒಂದೇ ಮಾಣಿಕ್ಯ. ಅದು ಪ್ರತಿಯೊಬ್ಬನಿಗೆ ಕೊಡುದು. ಅವ ಕಳೆದುಕೊಂಡಾಗ ಅದು ಇನ್ನೊಬ್ಬನ ಕೈಗೆ ಹೋಗ್ತದೆ ಅಂತ ಹೇಳುದು. ಯಾರು ಒಬ್ಬ ಅದನ್ನು ಗಟ್ಟಿ ಹಿಡಿತಾನೋ ಆ ಆ ಭಗವಂತನ ಹತ್ರ ಹೋಗಿ ಸೇರ್ತಾನೆ. ಆ ಪರಬ್ರಹ್ಮನಲ್ಲಿ ಐಕ್ಯ ಆಗ್ತಾನೆ. ಈ ಪ್ರಪಂಚಕ್ಕೆ ಬೇಕಾದ ವ್ಯಕ್ತಿ ಆಗ್ತಾನೆ. ಸತ್ತು ಹೋದ್ರೂ ಜೀವಂತವಾಗಿರ್ತಾನೆ. ಅವನಿಗೆ ಮರಣವೇ ಇಲ್ಲ. ಅವ ಚಿರಂಜೀವಿ, ಅಜರಾಮರವಾಗಿರ್ತಾನೆ. ಈಗ ಶಂಕರಾಚಾರ್ಯ ಅಂತ ಹೇಳಲಿಕ್ಕೆ ಏನು ಕಾರಣ? ಅವರಿಗೆ ಮರಣ ಇಲ್ಲ. ಈಗ ಯೋಗಿರಾಮ್ ಸುರತ್ ಕುಮಾರ್ ಅಂತ ಹೇಳಲಿಕ್ಕೆ ಏನು ಕಾರಣ? ಅವರಿಗೆ ಮರಣ ಇಲ್ಲ. ಅವರು ಇವತ್ತಿಗೂ ಭಕ್ತರ ಹೃದಯದಲ್ಲಿದ್ದಾರೆ, ಎಲ್ಲರ ಮನೆಯಲ್ಲಿದ್ದಾರೆ, ಎಲ್ಲರ ಪ್ರಾರ್ಥನೆಯಲ್ಲಿದ್ದಾರೆ. ಹ? ಆ ರೀತಿಯಾಗಿ ಜೀವನ ಮಾಡಿ ಮನುಷ್ಯ ಜನ್ಮಕ್ಕೆ ಬಂದ ನಂತರ ಅಷ್ಟು ಶ್ರೇಷ್ಠವಾದ ಜನ್ಮ ಅಂತ ಹೇಳುದು. ಇಲ್ಲಿ ಬಂದು ಕಷ್ಟ ಅದು ಇದು ಆ ಕಡೆದು ಈ ಕಡೆದು ಅಂತ ಹೇಳಿದ್ರೆ ಇದಕ್ಕೆ ಒಂದು ಅರ್ಥ ಉಂಟಾ? ಹ? ಇದಕ್ಕೆ ಒಂದು ಅರ್ಥ ಉಂಟಾ? ಸಾಲ ಮಾಡುದು ನೀವೇ ಅಲ್ವಾ?
ತೀರ್ಸ್ತಾರೆ.
ಹ?
ತೀರ್ಸು.
ಹೌದು.
ಕಷ್ಟ ನಿಮ್ಮಿಂದ ತಾನೇ ಆದದ್ದು. ನಿಮ್ಮ ನಿಮಗೆ ಕಷ್ಟ ನಿಮ್ಮಿಂದ ತಾನೇ ಆದದ್ದು. ನಿಮ್ಮ ನಿಮ್ಮ ಬುದ್ಧಿ ಸರಿ ಇದ್ದರೆ ಕಷ್ಟ ಆಗ್ತಿತ್ತ? ಹ? ಎಲ್ಲಾ ಸಮಸ್ಯೆಗಳನ್ನು ನೀವು ಸೃಷ್ಟಿ ಮಾಡಿ ಕೊನೆಗೆ ದೇವಸ್ಥಾನ, ಪೂಜಾರಿಗಳು, ಜ್ಯೋತಿಷ್ಯರು ಅಲ್ಲಿ ಇಲ್ಲಿ ಅಂತ ನೀವು ಹೋದ್ರೆ ಇದಕ್ಕೆ ಪರಿಹಾರ ಸಿಗ್ತದೆ ಅಂತ ಹೇಳಿದ್ರೆ ಅಜ್ಞಾನ ಅಲ್ವಾ? ಹ? ಸಾಲ ಮಾಡಲಿಕ್ಕೆ ಶಕ್ತಿ ಕೊಟ್ಟ ಭಗವಂತ ಸಾಲವನ್ನು ಮುಗಿಸ್ಲಿಕ್ಕೆ ಶಕ್ತಿ ಕೊಟ್ಟಿರ್ಲಿಕ್ಕಿಲ್ವಾ? ಹ? ಅರ್ಥ ಆಗ್ತಾ ಹೇಳುದು? ಸಾಲವನ್ನು ಮಾಡ್ಲಿಕ್ಕೆ ಬುದ್ಧಿ ಕೊಟ್ಟ ಭಗವಂತ ಸಾಲವನ್ನು ಮುಗಿಸ್ಲಿಕ್ಕೆ ಬುದ್ಧಿ ಕೊಟ್ಟಿರ್ಲಿಕ್ಕಿಲ್ವಾ?
ಕೊಟ್ಟಿರ್ತಾರೆ.
ಹಾ, ಅದನ್ನು ಉಪಯೋಗಿಸಿ. ಕಷ್ಟ ಅಂತೇಳಿ ಬಂದ್ರೆ ಆ ಕಷ್ಟಕ್ಕೊಂದು ಸೊಲ್ಯೂಷನ್ ಕೂಡ ನಿಮ್ಮೊಳಗೆ ಕೊಟ್ಟಿದ್ದಿರ್ಬೋದಲ್ಲ. ಹ? ಅದನ್ನು ಹೊರಗೆ ತರಲಿಕ್ಕೆ ಪ್ರಯತ್ನ ಪಡಿ. ಯಾಕೆ ಆಗುದಿಲ್ಲ? ಯಾಕೆ ಜೀವನದಲ್ಲಿ ಮೇಲೆ ಬರ್ಲಿಕ್ಕೆ ಆಗುದಿಲ್ಲ? ಎಲ್ಲವೂ ಆಗ್ತದೆ. ಎಲ್ಲವೂ ನಿಮ್ಮ ಒಳಗೆ ಉಂಟು. ನಿಮ್ಮನ್ನು ನೀವು ನಂಬಿ ನಿಮ್ಮ ಒಳಗಿರುವ ಪ್ರತಿಭೆಯನ್ನು ಹೊರಗೆ ತರಲಿಕ್ಕೆ ಪ್ರಯತ್ನ ಪಡಿ. ಎಲ್ಲರ ಹತ್ರ ಪ್ರೀತಿಯಿಂದ, ಒಗ್ಗಟ್ಟಿನಿಂದ ಒಂದು ಸಹಬಾಳ್ವೆಯನ್ನು ಮಾಡ್ಲಿಕ್ಕೆ ಕಲೀರಿ. ನಾನು ಎಂಬುದನ್ನು ಬಿಡಿ, ಪ್ರತಿಯೊಬ್ಬರಿಗೆ ಗೌರವ ಕೊಡುವುದನ್ನು ಕಲೀರಿ. ಮುಖದಲ್ಲಿ ನಗು ಯಾವಾಗಲೂ ತುಂಬಿರ್ಲಿ, ಮುಖದಲ್ಲಿ ನಗು ಯಾವಾಗಲೂ ತುಂಬಿರ್ಲಿ. ನಮ್ಮ ಜೊತೆ ಭಗವಂತ ಇದ್ದಾನೆ ಎಂಬ ನಂಬಿಕೆ ಇರಲಿ. ನಮ್ಮ ಜೊತೆ ಒಂದು ಶಕ್ತಿ ಉಂಟು, ನಾವು ಏನಲ್ಲ ಅದು ಮಾಡಿಸ್ತಾ ಉಂಟು ಎಂಬ ಒಂದು ನಂಬಿಕೆ ಇರಲಿ. ಆ ಒಂದು ಹಣೆಯಲ್ಲಿ ಯಾವತ್ತಿದ್ರೂ ಒಂದು ದೇವರ ಒಂದು ನಾಮಸ್ಮರಣೆಗೆ ಬೇಕಾಗಿ ಒಂದು ವಿಭೂತಿಯೋ ಕುಂಕುಮವೋ ಏನೋ ಒಂದು ಹಾಕ್ತಾ ಇರಿ. ಅದು ದೇಶಕ್ಕೂ ಒಳ್ಳೇದು, ನಮಿಗೂ ಒಳ್ಳೇದು, ಎಲ್ಲರಿಗೂ ಒಳ್ಳೇದು, ಪ್ರಪಂಚಕ್ಕೆ ಒಳ್ಳೇದು. ಅರ್ಥ ಆಯ್ತಲ್ವ? ಆ ಶಕ್ತಿಗೆ ಕೊಡುವ ಗೌರವ ಅಂತ ತಿಳಿದು ಆಗ ಏನೋ ಒಂದು ನಮ್ಮ ಒಳಗೊಂದು ಚೈತನ್ಯ ಉಂಟಾಗ್ತದೆ. ಇದೆಲ್ಲ ಅಷ್ಟು ಸುಲಭದ ವಿಚಾರ ಅಲ್ಲ, ನಾನು ಹೇಳುವ ವಿಚಾರ ಅಲ್ಲ. ಮಾಡಿ ನೋಡಿ ಏನೆಲ್ಲ ಆಗ್ತದೆ ಅಂತೇಳಿ. ಯಾರ ಮನಸ್ಸನ್ನು ನೋಯಿಸಿದ ಹಾಗೆ ಜೀವನ ಮಾಡ್ಲಿಕ್ಕೆ ಕಲಿಯಿರಿ. ಕೂಡಿದ್ರೆ ಉಪಕಾರ ಮಾಡಿ, ಅರ್ಥ ಆಯ್ತಾ? ಉಪಕಾರ ಮಾಡುವುದು ಭಗವಂತ, ನಾವು ಮಾಡುವುದು ಸೇವೆ. ಆದರೆ ಹಾಡು ಭಾಷೆಯಲ್ಲಿ ಮಾತಾಡುವ ಉಪಕಾರ ಅಂತ ಬರ್ತದೆ. ಕೂಡಿದರೆ ಒಬ್ಬರ ಸೇವೆ ಮಾಡ್ಲಿಕ್ಕೆ ಕಲೀರಿ, ಇಲ್ಲದಿದ್ರೆ ಅವರಿಗೆ ಒಳ್ಳೆ ಪ್ರಾರ್ಥನೆ ಮಾಡಿ ಆಶೀರ್ವದಿಸಿ ಮನಸ್ಸಿನಲ್ಲಿ ಆ ಭಗವಂತನ ಹತ್ರ ಎಲ್ಲ ಚೆನ್ನಾಗಿ ಆಗ್ಲಿ ಅಪ್ಪ, ತುಂಬ ಕಷ್ಟಪಡ್ತಾ ಇದ್ದಾರೆ, ಒಳ್ಳೇದಾಗ್ಲಿ ಅಂತೇಳಿ. ಆ ಪ್ರಾರ್ಥನೆ ಯಾರಿಗೂ ಗೊತ್ತಾಗುದಿಲ್ಲ. ಬಹಳ ಶ್ರೇಷ್ಠವಾದ ಪ್ರಾರ್ಥನೆ ಅದು, ಒಳಗಿನಿಂದ ಮಾಡುವ ಪ್ರಾರ್ಥನೆ. ಆ ನಮ್ಮ ಕೈಲಾದ್ರೆ ಹೋಗಿ ಏನೋ ಒಂದು ಸಹಕರಿಸಿ. ಹ ಇಂಥ ಗುಣಗಳೆಲ್ಲ ತಿಳಿಯಿರಿ ಪ್ರೀತಿಯಿಂದ, ಸತ್ಯದಿಂದ. ಹ್ಮ್ ಯಾವುದು ನಮ್ಮದಲ್ಲ ಇಲ್ಲಿ. ನಾವು ಕೂಡ ಒಂದು ಅತಿಥಿಗಳಾಗಿ ಬಂದಿದ್ದೇವೆ, ನಾವು ಕೂಡ ಎಲ್ಲರಾಗಿ ಬಂದಿದ್ದೇವೆ, ನಾವು ಕೂಡ ಬಿಟ್ಟು ಹೋಗುವವರೇ. ಆ ಸತ್ತು ಹೋದ ನಂತರ ಎದ್ದು ನಿಲ್ಲುವಾಗೆ ಜೀವನವನ್ನು ಮಾಡಿ ಅಂತ ಹೇಳುದು ಏನು ಪ್ರಯೋಜನಕ್ಕೆ ಬರುವುದಿಲ್ಲ. ನಾನು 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 ದ್ವೇಷ ಮತ್ಸರದಿಂದೆಲ್ಲ ಹೋದರೆ ನಾವು ಈ ಮನುಷ್ಯ ಜನ್ಮಕ್ಕೆ ಬಂದು ಕೂಡ ಏನು ಪ್ರಯೋಜನಕ್ಕೆ ಬರುವುದಿಲ್ಲ. ಯಾರಿಗಾದ್ರೂ ಏನಾದ್ರು ಸಾಲ ಕೊಡ್ತೀರಾ, ನಿಮಗೆ ಕೆಪಾಸಿಟಿ ಇದ್ದರೆ ಮಾತ್ರ ಕೊಡಿ. ಅರ್ಥ ಆಯ್ತಲ್ವ? ನನ್ನದಲ್ಲ ಅಂತೇಳಿ ಕೊಡಿ. ಒಬ್ಬ ಸಾವಿರ ರೂಪಾಯಿ ಸಾಲ ಕೇಳ್ತಾನೆ, ಅವ್ನು ನೂರು ರೂಪಾಯಿ ಕೊಟ್ಟು ಕೈ ಮುಗಿರಿ. ದೇವರೇ ನನ್ನ ಹತ್ರ ಇರುವುದು ಇಷ್ಟೇ, ನೀವು ಸಂತೋಷವಾಗಿರಿ, ವಾಪಸ್ ಕೊಡಬೇಡಿ ನನಗೆ, ತೃಪ್ತಿಯಾಗಿರಿ ಅಂತೇಳಿ. ಆ ಸಾಲ ಅಂತ ಕೊಟ್ಟರೆ ಪುನಃ ಸೃಷ್ಟಿ ಆಗ್ತದೆ. ಸಾಲ ಮಾಡಿದ್ರೂ ಆಗುದು ಇಷ್ಟೇ, ಸಾಲ ಕೊಡುವುದರಲ್ಲಿಯೂ ಸಾಲ ತಗೊಳ್ಳುವುದರಲ್ಲಿ ಆಗುವ ವಿಚಾರ ಇಷ್ಟೇ. ಎಂತೆಂಥ ರಿಲೇಶನ್ಶಿಪ್ ಕೂಡ ಹಾಳಾಗಿ ಹೋಗ್ತದೆ. ಹ ನಂಬಿಕೆ ಎಂಬುದೇ ಹಾಳಾಗಿ ಹೋಗ್ತದೆ. ಯಾರನ್ನು ನಂಬಲಿಕ್ಕಾಗುವುದಿಲ್ಲ ಎಂಬ ಸತ್ಯವನ್ನು ತಿಳಿಯಿರಿ ಅಂತ ಹೇಳುದು. ಏನು ಮಾಡಿದಾಗ ನಿಮ್ಮದಲ್ಲ ಅಂತ ಮಾಡಿ. ಸಂಬಂಧಗಳಿಗೆ ಒಳ್ಳೆ ಬೆಲೆಯನ್ನು ಕೊಡಿ, ಬಾಂಧವ್ಯಗಳಿಗೆ ಒಳ್ಳೆ ಬೆಲೆಯನ್ನು ಕೊಡಿ. ಒಂದು ಮನುಷ್ಯ ನಮ್ಮ ಜೀವನದಲ್ಲಿ ಬರ್ತಾನೆ ಅಂತ ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಬರುವುದಿಲ್ಲ. ಅವನನ್ನು ಪ್ರೀತಿಯಿಂದ ಗೌರವದಿಂದ ಸ್ವೀಕರಿಸಿ. ಪ್ರತಿಯೊಬ್ಬರು, ಯಾರಾದರೂ ಸರಿ, ಒಳ್ಳೆಯವನಾದರೂ ಸರಿ, ಕೆಟ್ಟವನಾದರೂ ಸರಿ, ಅವರ ಜೀವನದಲ್ಲಿ ಯಾರಾದರೂ ಒಬ್ಬರು ಬರ್ತಾರೆ ಅಂತ ಹೇಳಿದ್ರೆ ಅವರನ್ನು ಒಳ್ಳೆ ಗೌರವದಿಂದ ಸ್ವೀಕರಿಸಲಿಕ್ಕೆ ಕಲಿಯಿರಿ. ಭಗವಂತ ಯಾವುದೋ ಒಂದು ಕಾರಣಕ್ಕೆ ನನ್ನ ಒಳಿತಿಗೆ ಬೇಕೆ ಕಳಿಸಿದ್ದಾರೆ, ಅವನಿಂದ ಏನೋ ನಾನು ಕಲೀಲಿಕ್ಕಿದೆ, ಇಲ್ಲ ನಾನು ಅವನಿಗೇನೋ ಕಲಿಸ್ಲಿಕ್ಕಿದೆ, ಅವನಿಂದ ಏನೋ ನಾನು ತಿಳ್ಕೊಳ್ಳಿಕ್ಕಿದೆ ಎಂಬ ಸತ್ಯವನ್ನು ತಿಳಿಯಿರಿ. ಇಂಥ ವಿಚಾರಗಳೆಲ್ಲ ನಿಮ್ಮೊಳಗೆ ಬರುವಾಗ ನಿಮ್ಮ ಒಳಗಿರುವ ಆ ಸ್ಥಿತಿ ಈ ಪ್ರಪಂಚಕ್ಕೆ ಕಾಣ್ತದೆ. ಹತ್ತು ಜನ ನಿಮ್ಮನ್ನು ಗುರುತಿಸ್ತಾರೆ. ಇಷ್ಟೇ ಹೇಳುದು. ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ನಿಮ್ಮ ಮೇಲೆಲ್ಲರೂ ಇರಲಿ. ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ನಿಮ್ಮ ಮೇಲ ಮೇಲೆ ಎಲ್ಲರಿಗೂ ಇರಲಿ ಅಂತ ಹೇಳುದು. ಈ ಕ್ಷೇತ್ರ ಅನ್ನಪೂರ್ಣೇಶ್ವರಿಯಿಂದ ಸೃಷ್ಟಿಯಾದ ಕ್ಷೇತ್ರ, ಗಂಗಾಧರೇಶ್ವರದಿಂದ ಆಕಾಶಲಿಂಗದಿಂದ ಸೃಷ್ಟಿಯಾದ ಕ್ಷೇತ್ರ ಇದು. ಆದ ಕಾರಣ ಆಕಾಶಲಿಂಗ ಈಗ ಗಂಗೆಯಲ್ಲಿ ಉಂಟು. ಒಂದು ಕಾಲದಲ್ಲಿ ಆಕಾಶದಲ್ಲಿ ಇರ್ತದೆ, ಈಗ ಗಂಗೆಯಲ್ಲಿ ಉಂಟು. ಆದ ಕಾರಣ ಗಂಗಾಧರೇಶ್ವರ.
ಹಾಗೆ ವಾಯುತತ್ವದ ಲಿಂಗ, ಆಕಾಶಲಿಂಗ, ಚಿದಂಬರಂ ಅಂತ ಶಿವಲಿಂಗ ಇಲ್ಲಿರೋದು. ಆ ಶಿವಲಿಂಗಕ್ಕೆ ಬಂದು ಏನೋ ಒಂದು ಪ್ರಾರ್ಥನೆ ಮಾಡಿ ಏನೋ ಒಂದು ಶರಣಾಗತಿಯಿಂದ ಬೇಡಿಕೊಂಡ್ರೆ ಅದು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತದೆ. ಅಷ್ಟು ವಿಷಯ ಉಂಟಲ್ಲಿ. ಆ ಯಜ್ಞದಲ್ಲಿಯೂ ಆ ಶಿವಲಿಂಗದಲ್ಲಿಯೂ ಅನ್ನಪೂರ್ಣೇಶ್ವರಲ್ಲಿಯೂ ಇಲ್ಲಿರುವ ಸಕಲ ವಿಚಾರಗಳಲ್ಲಿಯೂ ಅಂತ ಅಂತ ಆಶೀರ್ವಾದದಿಂದ, ಋಷಿ ಮುನಿಗಳ ಆಶೀರ್ವಾದದಿಂದ ಇಲ್ಲಿ ಬಂದೆಲ್ಲ ಒಂದೊಂದು ರೀತಿಯಲ್ಲಿ ಸ್ಥಾಪನೆ ಆಗುತ್ತೆ. ಗೊತ್ತಾಯ್ತಾ? ನಾನು ಸಿಕ್ಕಿದ್ರು ಸರಿ, ಸಿಗದಿದ್ರು ಸರಿ, ಆ ಬರುವ ಸಮಯಕ್ಕೆ ಬಂದು ಇಲ್ಲಿ ಏನು ಪ್ರಾರ್ಥನೆ ಮಾಡಬೇಕು ಪ್ರಾರ್ಥನೆ ಮಾಡಿ, ಒಂದು ಶಿವಲಿಂಗಕ್ಕೊಂದು ಅಭಿಷೇಕ ಎಲ್ಲ ಮಾಡಿ, ನಿಮ್ಮ ಕೈಲಾದ ಸೇವೆ ಮಾಡಿ, ಒಂದು ಪ್ರಸಾದ ಊಟ ಎಲ್ಲ ಮಾಡಿ ಹೋಗ್ತಾ ಬರ್ತಾ ಇರಿ. ಮುಂದೆ ಏನಾಗ್ತದೆಲ್ಲ ನಿಮ್ಮ ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಯನ್ನು ನೀವೇ ನೋಡಿಕೊಳ್ಳಿ. ಶುಭವಾಗಲಿ ಎಲ್ಲರಿಗೂ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ.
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 ನಮಃ ಶಿವಾಯ.